ಹೈನುಗಾರಿಕೆ ಒಂದು ವ್ಯವಹಾರವಾಗಿದೆ ಮತ್ತು ಎಲ್ಲ ವ್ಯವಹಾರಗಳಂತೆಯೇ ಇದರ ಗುರಿಯೂ ಕೂಡ ಕೇವಲ ಲಾಭ ಗಳಿಸುವುದೇ ಆಗಿದೆ. ಆದರೆ ಹಾಲು ಕೊಡುವ ಪ್ರಾಣಿಗಳ ಯೋಗಕ್ಷೇಮವನ್ನು ಕಡೆಗಣಿಸಿ ಇದು ನಡೆಯಬೇಕೇ? ಈ ವ್ಯವಹಾರವು ಜಾನುವಾರುಗಳನ್ನು ಬೃಹತ್ ಪ್ರಮಾಣದಲ್ಲಿ ಬಲಿಪಶುವನ್ನಾಗಿಸಿದೆ ಎಂಬುದು ಸ್ಪಷ್ಟವಾಗಿ ಕಾಣುವ ಕಹಿ ಸತ್ಯ. ಹಾಲಿನ ವಾಣಿಜ್ಯೀಕರಣವು ಜಾನುವಾರುಗಳನ್ನು ವಸ್ತುಗಳ ರೀತಿ ನೋಡುವಂತೆ ಮಾಡಿದೆ. ಜಾನುವಾರುಗಳನ್ನು ಹಾಲು ಉತ್ಪಾದಿಸುವ ಯಂತ್ರಗಳಂತೆ ಪರಿಗಣಿಸಲಾಗುತ್ತದೆ. ಮನುಷ್ಯರಂತೆಯೇ ಅವುಗಳು ಸಹ ಸಜೀವ ಪ್ರಾಣಗಳಾಗಿದ್ದು ದಬ್ಬಾಳಿಕೆ ಮತ್ತು ಶೋಷಣೆಯಿಲ್ಲದ ಬದುಕನ್ನು ಬಯಸುತ್ತವೆ ಎಂಬ ಸತ್ಯವನ್ನು ಕಡೆಗಣಿಸಲಾಗುತ್ತದೆ. ಹೈನುಗಾರಿಕೆಯ ಜಾನುವಾರುಗಳನ್ನು ಅವುಗಳ ಜೀವನದ ಪ್ರತಿಯೊಂದು ಹಂತದಲ್ಲೂ ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಪೀಡಿಸಲಾಗುತ್ತದೆ. ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಾದ ಎಲ್ಲ ಮಾಹಿತಿಗಳು ಭಾರತೀಯ ಹೈನುಗಾರಿಕಾ ಉದ್ಯಮದಲ್ಲಿ ಜಾರಿಯಲ್ಲಿರುವ ದಿನನಿತ್ಯದ ಅಭ್ಯಾಸಗಳಾಗಿವೆ. ಒಂದು ಕರು ಜನಿಸಿದಾಗ ಬಹಳಷ್ಟು ಸಂದರ್ಭಗಳಲ್ಲಿ ಅದನ್ನು ತಾಯಿಯಿಂದ ಬೇರ್ಪಡಿಸಲಾಗುತ್ತದೆ. ಈ ಬೇರ್ಪಡಿಸುವಿಕೆ ಕರು ಮತ್ತು ಹಸು ಎರಡಕ್ಕೂ ತೀವ್ರವಾದ ಭಾವನಾತ್ಮಕ ತೊಂದರೆಯನ್ನು ಉಂಟುಮಾಡುತ್ತದೆ. ಅನೇಕ ದಿನಗಳವರೆಗೆ ಹಸು ತನ್ನ ಮಗುವನ್ನು ಹಂಬಲಿಸಿ ಹತಾಶೆಯಿಂದ ಜೋರಾಗಿ ಕೂಗುವುದನ್ನು ನೋಡಬಹುದು. ಹಸುವಿನಿಂದ ಉತ್ಪತ್ತಿಯಾಗುವ ಹಾಲನ್ನು ಸಂಪೂರ್ಣವಾಗಿ ಮಾನವ ಬಳಕೆಗೆ ಮಾರಾಟ ಮಾಡಬಹುದೆಂಬ ಉದ್ದೇಶದಿಂದ ತಾಯಿ ಮಗುವನ್ನು ಬೇರ್ಪಡಿಸಲಾಗುತ್ತದೆ. dairy ಫಾರಂಗಳಲ್ಲಿರುವ ಇನ್ನೊಂದು ಪರ್ಯಾಯ ಅಭ್ಯಾಸವೆಂದರೆ ದಿನಕ್ಕೆ 2 ಬಾರಿ ಕೆಲವು ಕ್ಷಣಗಳ ಕಾಲ ಕರುವಿಗೆ ತನ್ನ ತಾಯಿಯ ಕೆಚ್ಚಲು ಚೀಪಲು ಅನುವು ಮಾಡುವುದು. ಇದು ತಾಯಿ ಹಸುವಿಗೆ ತನ್ನ ಹಾಲನ್ನು ಬಿಡುಗಡೆ ಮಾಡಲು ಪ್ರೇರೇಪಿಸುತ್ತದೆ. ನಂತರ ಕರುವನ್ನು ಪಕ್ಕಕ್ಕೆ ಎಳೆಯಲಾಗುತ್ತದೆ ಮತ್ತು ಹಸುವಿನ ಹಾಲನ್ನು ಮಾನವ ಬಳಕೆಯಾಗಿ ಸಂಗ್ರಹಿಸಲಾಗುತ್ತದೆ. ಉಳಿದ ಸಮಯದಲ್ಲಿ ಆ ಹಾಲಿನ ಮೇಲೆ ನಿಜವಾದ ಹಕ್ಕಿರುವ ಕರುವನ್ನು ತನ್ನ ತಾಯಿಯಿಂದ ದೂರವಿಡಲಾಗುತ್ತದೆ. ಕರುವಿಗೆ ಕೆಲವು ತಿಂಗಳುಗಳ ಕಾಲ ಮಾತ್ರ ಹಾಲಿನ ಪುಡಿ ಅಥವಾ ಹಾಲು ನೀಡಲಾಗುತ್ತದೆ ಮತ್ತು ಆ ಪ್ರಮಾಣವನ್ನು ಕ್ರಮೇಣ ಕಡಿಮೆ ಮಾಡಲಾಗುತ್ತದೆ. ಬೆಳೆಯುವ ಮೊದಲೇ, ಅಂದರೆ ಹುಟ್ಟಿ 10 ದಿನದ ಒಳಗೆ ಘನ ಆಹಾರ ಸೇವಿಸುವುದನ್ನು ಅಭ್ಯಾಸ ಮಾಡಿಸಲಾಗುತ್ತದೆ. ಸಹಜ ಸ್ಥಿತಿಯಲ್ಲಾದರೆ ತಾಯಿ ಹಾಲು ಬಿಡುವ ಮೊದಲು ಕರು 9ರಿಂದ 12 ತಿಂಗಳುಗಳವರೆಗೆ ಅಮ್ಮನ ಹಾಲು ಕುಡಿಯುತ್ತದೆ. ಗಂಡು ಕರುಗಳು ಹಾಲು ಉತ್ಪಾದಿಸುವುದಿಲ್ಲ ಮತ್ತು ಕೃಷಿ ಕಾರ್ಯದಲ್ಲಿ ಮೊದಲು ಅವುಗಳು ನಿರ್ವಹಿಸುತ್ತಿದ್ದ ಪಾತ್ರವನ್ನು ಈಗ ಹೆಚ್ಚಾಗಿ ಟ್ರ್ಯಾಕ್ಟರ್ಗಳು ಮತ್ತು ಆಧುನಿಕ ಕೃಷಿ ಉಪಕರಣಗಳು ನಿರ್ವಹಿಸುತ್ತಿವೆ. ಆರ್ಥಿಕವಾಗಿ ಅನುತ್ಪಾದಕವಾದ ಗಂಡು ಕರುವಿಗೆ ಆಹಾರ ನೀಡಿ ಆರೈಕೆ ಮಾಡಿ ಹಣ ಕಳೆಯಲು ರೈತರು ಬಯಸುವುದಿಲ್ಲವಾದ್ದರಿಂದ ಅವುಗಳನ್ನು ಹೊರಗಟ್ಟಲಾಗುತ್ತದೆ. ಅವು ಆಹಾರವಿಲ್ಲದೆ ಸಾಯುತ್ತವೆ ಅಥವಾ ಕಸಾಯಿಖಾನೆಗೆ ಮಾರಾಟ ಮಾಡಲಾಗುತ್ತದೆ.
ಹೈನುಗಾರಿಕೆ ನಡೆಸುವ ಮತ್ತು ವ್ಯವಸಾಯಕ್ಕಾಗಿ ಎತ್ತನ್ನು ಬಳಸುವ ಕೃಷಿಕರ ವಿಷಯದಲ್ಲೂ ಕೂಡ ಭೂಮಿ ಉಳಲು ಬೇಕಾದ ಎತ್ತುಗಳ ಸಂಖ್ಯೆಗೂ ಒಂದು ಮಿತಿಯಿದೆ. ಅಗತ್ಯವಿರುವ ಸಂಖ್ಯೆಗಿಂತಲೂ ಹೆಚ್ಚಿನ ಎತ್ತುಗಳಿದ್ದರೆ ಅವುಗಳು ಯಾವುದೇ ಪ್ರಯೋಜನವಿಲ್ಲದೆ ಬರಿದೇ ಆಹಾರವನ್ನು ಕಬಳಿಸುವ ಹೆಚ್ಚುವರಿ ಬಾಯಿಗಳು ಎನಿಸಿಕೊಳ್ಳುತ್ತವೆ. ಲಿಂಗ ಅಸಮತೋಲನ ಕುರಿತ ಅಂಕಿಅಂಶಗಳು ಗಂಡು ಕರುಗಳ ಭವಿಷ್ಯವನ್ನು ಸ್ಪಷ್ಟವಾಗಿ ತೆರೆದಿಡುತ್ತವೆ. ಭಾರತದ ಒಟ್ಟು ಹಾಲು ಉತ್ಪಾದನೆಯಲ್ಲಿ 55% ಪಾಲು ಹೊಂದಿರುವ ಎಮ್ಮೆ ಜಾತಿಯಲ್ಲಿ ಕೇವಲ 8.4% ಮಾತ್ರ ಗಂಡು, ಅಂದರೆ ಕೋಣ. 91.6% ಎಮ್ಮೆಗಳು. ಗೋವುಗಳ ಪೈಕಿ 24.6% ಎತ್ತುಗಳು ಮತ್ತು 75.4% ಹಸುಗಳು. ಒಂದು ಹಸು ಅಥವಾ ಎಮ್ಮೆ ವಯಸ್ಸಿಗೆ ಬಂದಾಗ ಕರು ಜನಿಸಿದ ನಂತರ ಹಾಲು ಉತ್ಪಾದಿಸುತ್ತದೆ ಎಂಬ ಕಾರಣಕ್ಕೆ ಅದಕ್ಕೆ ಗರ್ಭಧಾರಣೆ ಮಾಡಿಸಲಾಗುತ್ತದೆ. ಬಹುತೇಕ ಸಂತಾನೋತ್ಪತ್ತಿ ಈಗ ಕೃತಕ ಗರ್ಭಧಾರಣೆಯ ಮೂಲಕ ನಡೆಯುತ್ತದೆ. ಮೊದಲಿಗೆ ವೀರ್ಯಾಣು ಬ್ಯಾಂಕ್ಗಳಲ್ಲಿ ಎತ್ತುಗಳನ್ನು ಟೀಸರ್ ಹಸುಗಳ ಮೇಲೆ ಬಿಡಲಾಗುತ್ತದೆ. ಆದರೆ ಅವುಗಳ ವೀರ್ಯಸ್ಖಲನವನ್ನು ಕೆಲಸಗಾರರು ಹಿಡಿದುಕೊಂಡಿರುವ ಕೃತಕ ಯೋನಿಯೊಳಗೆ ಮಾಡಿಸಲಾಗುತ್ತದೆ. ಈ ವೀರ್ಯವನ್ನು ಸಂಗ್ರಹಿಸಿ ನಂತರ ಹೈನುಗಾರಿಕಾ ರೈತರಿಗೆ ದೇಶಾದ್ಯಂತ ಮಾರಾಟ ಮಾಡಲಾಗುತ್ತದೆ. ಕೃತಕ ಗರ್ಭಧಾರಣೆಯ ವಿಧಾನದಲ್ಲಿ ಹಸುವಿಗೆ ಅಸ್ವಾಭಾವಿಕ ರೀತಿಯಲ್ಲಿ ಬಲವಂತವಾಗಿ ಗರ್ಭಧಾರಣೆ ಮಾಡಿಸಲಾಗುತ್ತದೆ. ಹಸುವನ್ನು ಮೊದಲಿಗೆ ಕಟ್ಟಲಾಗುತ್ತದೆ. ನಂತರ ಮನುಷ್ಯ ತನ್ನ ಕೈಯನ್ನು ಹಸುವಿನ ಗುದದ್ವಾರದೊಳಗೆ ತಳ್ಳುತ್ತಾನೆ ಮತ್ತು ಇನ್ನೊಂದು ಕೈ ಬಳಸಿ ಎತ್ತಿನ ವೀರ್ಯ ತುಂಬಿರುವ ನಳಿಕೆಯನ್ನು ಹಸುವಿನ ಯೋನಿಯೊಳಗೆ ತೂರಿಸಲಾಗುತ್ತದೆ. ಅದನ್ನು ತೀರಾ ಒಳಗೆ, ಅಂದರೆ ಗರ್ಭಾಶಯ ತಲುಪುವಂತೆ ಒಳಗೆ ಹಾಕಲಾಗುತ್ತದೆ. ಕೃಷಿ ಇಲಾಖೆ ಮತ್ತು ರೈತ ಕಲ್ಯಾಣ ಮಾಹಿತಿ ಅಂಕಿಅಂಶದ ಪ್ರಕಾರ 2015-16ರಲ್ಲಿ 1305 ಲಕ್ಷ ತಳಿವೃದ್ಧಿ ಮಾಡಬಲ್ಲ ಜಾನುವಾರುಗಳ ಪೈಕಿ 704.29 ಲಕ್ಷ ಪ್ರಾಣಿಗಳಿಗೆ ಕೃತಕ ಗರ್ಭಧಾರಣೆ ಮಾಡಲಾಗಿದೆ. ಕೃತಕ ಗರ್ಭಧಾರಣೆ ಅತ್ಯಾಚಾರಕ್ಕೆ ಸಮಾನವಾಗಿದೆ. ಇವುಗಳು ಮನುಷ್ಯ ಜಾತಿಗೆ ಸೇರಿಲ್ಲ ಮತ್ತು ಅವುಗಳಿಗೆ ತಿರುಗಿಬಿದ್ದು ಹೋರಾಡಲು ಸಾಧ್ಯವಿಲ್ಲ ಹಾಗೂ ಈ ವಿಷಯದಲ್ಲಿ ಅವುಗಳಿಗೆ ಯಾವುದೇ ಕಾನೂನಿನ ರಕ್ಷಣೆ ಇಲ್ಲ ಎಂಬ ಕಾರಣದಿಂದ ಈ ಕ್ರಿಯೆಯೇನು ಕಡಿಮೆ ಕ್ರೌರ್ಯದ್ದು ಎನಿಸುವುದಿಲ್ಲ. ಒಂದು ಕರುವಿಗೆ ಜನ್ಮ ನೀಡಿದ 2 ತಿಂಗಳೊಳಗೆ ಅದೇ ಹಸುವಿಗೆ ಮತ್ತೆ ಗರ್ಭಧಾರಣೆ ಮಾಡಲು ಪ್ರಯತ್ನಿಸಲಾಗುತ್ತದೆ. ಏಕೆಂದರೆ ಈ ಮೂಲಕ 9 ತಿಂಗಳುಗಳ ನಂತರ ಆ ಹಸು ಮತ್ತೊಂದು ಕರುವಿಗೆ ಜನ್ಮ ನೀಡುವಂತೆ ಮಾಡಬಹುದು. ಈ ಪದ್ಧತಿಯ ಮೂಲಕ ಹಾಲು ಯಾವಾಗಲೂ ದೊಡ್ಡ ಪ್ರಮಾಣದಲ್ಲಿ ಹರಿಯುವಂತೆ ಹೆಣ್ಣು ಜಾನುವಾರುಗಳನ್ನು ನಿರಂತರವಾಗಿ ಹಾಲುಣಿಸುವ ಸ್ಥಿತಿಯಲ್ಲಿಡಬಹುದಾಗಿದೆ. ಭಾರತೀಯ ಹೈನು ಉದ್ಯಮದಲ್ಲಿ ಆಕ್ಸಿಟೋಸಿನ್ಗಳ ಅತಿಯಾದ ಮತ್ತು ಕಾನೂನುಬಾಹಿರ ಬಳಕೆಯ ಬಗ್ಗೆ ತನಿಖೆಗಳು ಬಹಿರಂಗಪಡಿಸಿವೆ. ಆಕ್ಸಿಟೋಸಿನ್ ಎಂಬುದು ಹಸುಗಳಿಗೆ ಚುಚ್ಚುಮದ್ದಿನ ಮೂಲಕ ನೀಡುವ ಹಾರ್ಮೋನ್ ಆಗಿದ್ದು, ಇದು ಹಸು ಬಲವಂತವಾಗಿ ತನ್ನ ಹಾಲನ್ನು ಬಿಡುವಂತೆ ಮಾಡುತ್ತದೆ. ಈ ಹಾರ್ಮೋನನ್ನು ಚುಚ್ಚಿದಾಗ ಹಸು ಪ್ರಸವ ವೇದನೆಯ ರೀತಿಯದೇ ತೀವ್ರ ಹೊಟ್ಟೆನೋವು ಮತ್ತು ಸೆಳೆತಗಳನ್ನು ಅನುಭವಿಸುತ್ತದೆ.
ಹಾಲು ಕರೆಯುವ ಯಂತ್ರಗಳಿಂದ ಜಾನುವಾರುಗಳ ಹಾಲು ಕರೆಯುವುದು ಅವುಗಳಿಗೆ ನೋವಿನ ಅನುಭವ ನೀಡಬಹುದು. ಅವುಗಳ ಕೆಚ್ಚಲಿನ ತುದಿ ಕೆಂಪಾಗಿ ಊದಿಕೊಳ್ಳುತ್ತವೆ ಮತ್ತು ಕಾಲಾನಂತರದಲ್ಲಿ ಕೆಚ್ಚಲಿನ ನಾಳಗಳಿಗೆ ತೀವ್ರವಾಗಿ ಹಾನಿಯಾಗುತ್ತದೆ. ಇದು ಮೆಸ್ಟಿಟಿಸ್ ಸೋಂಕಿಗೆ, ಅಂದರೆ ಕೆಚ್ಚಲಿನ ಉರಿಯೂತಕ್ಕೆ ಕಾರಣವಾಗುತ್ತದೆ. ಅನೇಕ ಸಂದರ್ಭಗಳಲ್ಲಿ ಕಾರ್ಮಿಕರ ಅಜಾಗರೂಕತೆಯಿಂದಾಗಿ ಹಾಲು ಕರೆಯುವ ಯಂತ್ರಗಳು ಹಸುವಿನ ಕೆಚ್ಚಲು ಖಾಲಿಯಾದ ನಂತರವೂ ಚಾಲನೆಯಲ್ಲಿರುತ್ತವೆ. ಇದು ಹಸುವಿಗೆ ಬಹಳಷ್ಟು ನೋವು ಉಂಟುಮಾಡುತ್ತದೆ. ಕೊಂಬು ತೆಗೆಯುವುದು ಎಂದರೆ ಜಾನುವಾರುಗಳ ಕೊಂಬುಗಳನ್ನು ತಂತಿ, ಗಿಲೋಟಿನ್ ಹೆಗ್ಗತ್ತರಿ, ಡಿಹಾರ್ನಿಂಗ್ ಚಾಕುಗಳು ಅಥವಾ ಗರಗಸಗಳನ್ನು ಬಳಸಿ ಕತ್ತರಿಸುವ ಮೂಲಕ ತೆಗೆದುಹಾಕುವುದು. ಡಿಸ್ಬಡ್ಡಿಂಗ್ ಎಂದರೆ ಕೊಂಬುಗಳನ್ನು ಉತ್ಪಾದಿಸುವ ಕೋಶಗಳನ್ನು ನಾಶಪಡಿಸುವುದು. ಬಿಸಿ ಕಬ್ಬಿಣವನ್ನು ಬಳಸಿಕೊಂಡು ಕೊಂಬಿನ ಮೊಗ್ಗುಗಳನ್ನು ಸುಟ್ಟುಹಾಕುವುದು. ಇದು ಅತ್ಯಂತ ನೋವುಂಟು ಮಾಡುತ್ತದೆ ಮತ್ತು ಕೆಳಗಿನ ಮೂಳೆಗಳನ್ನು ಹಾನಿಗೊಳಿಸುತ್ತದೆ. ಈ ಕ್ರಿಯೆಯ ಸಮಯದಲ್ಲಿ ಮತ್ತು ನಂತರ ಜಾನುವಾರುಗಳು ತೀವ್ರವಾದ ನೋವನ್ನು ಅನುಭವಿಸುತ್ತವೆ ಮತ್ತು ಪಶುವೈದ್ಯರು ಕೂಡ ಈ ಸಂದರ್ಭದಲ್ಲಿ ಯಾವುದೇ ಅರಿವಳಿಕೆ ನೀಡುವುದಿಲ್ಲ. ಮೂಗುದಾರ ಎಂದರೆ ಒಂದು ಕಬ್ಬಿಣದ ಸಲಾಕೆಯನ್ನು ಬಳಸಿ ಪ್ರಾಣಿಗಳ ಕಾರ್ಟಿಲೇಜ್ ಮುಂದಿನ ಮೂಗಿನ ಹೊಳ್ಳೆಗಳನ್ನು ಚುಚ್ಚುವುದು. ಈ ರಂಧ್ರದ ಮೂಲಕ ಹಗ್ಗವನ್ನು ಹಾಕಿ ಅದನ್ನು ಶಾಶ್ವತವಾಗಿ ತಲೆಯ ಹಿಂದೆ ಕಟ್ಟುವುದು. ಹಗ್ಗವನ್ನು ಎಳೆಯುವುದು ಅಥವಾ ತಿರುಗಿಸುವುದರಿಂದ ಅತ್ಯಂತ ಸೂಕ್ಷ್ಮವಾದ ಹೊಳ್ಳೆಗಳ ಮೇಲೆ ಒತ್ತಡ ಬೀಳುತ್ತದೆ. ಇದು ಪ್ರಾಣಿಗಳಿಗೆ ನೋವನ್ನುಂಟು ಮಾಡುತ್ತದೆ, ಆದರೆ ಕೆಲಸಗಾರರಿಗೆ ಅವುಗಳನ್ನು ನಿಯಂತ್ರಿಸಲು ಸುಲಭವಾಗುತ್ತದೆ. ಚುಚ್ಚುವ ಸಮಯದಲ್ಲಿನ ಆರಂಭಿಕ ನೋವು ಸೇರಿದಂತೆ ಮೂಗುದಾರಗಳು ಜಾನುವಾರುಗಳಲ್ಲಿ ದೀರ್ಘಕಾಲದ ನೋವು ಮತ್ತು ಗಾಯಗಳಿಗೆ ಕಾರಣವಾಗುತ್ತವೆ. ಇತ್ತೀಚಿನ ಅಧ್ಯಯನದ ಪ್ರಕಾರ 62% ಜಾನುವಾರುಗಳ ಮೂಗಿನ ಹೊಳ್ಳೆಯಲ್ಲಿ ಮಧ್ಯಮದಿಂದ ತೀವ್ರತರವಾದ ಗಾಯಗಳು ಕಂಡುಬಂದಿವೆ. 3% ಗಾಯಗಳಲ್ಲಿ ನಿರಂತರವಾಗಿ ರಕ್ತಸ್ರಾವವಾದರೆ 44% ಗಾಯಗಳಲ್ಲಿ ಕೀವು ಹೊರಬರುತ್ತವೆ. ಜಾನುವಾರುಗಳ ನೈಸರ್ಗಿಕ ಜೀವಿತಾವಧಿ ಸುಮಾರು 20ರಿಂದ 25 ವರ್ಷಗಳು. ಆದರೆ ಹೈನುಗಾರಿಕೆಯಲ್ಲಿ ಅವುಗಳನ್ನು ಅಮಾನವೀಯವಾಗಿ ನಡೆಸಿಕೊಳ್ಳುವುದರಿಂದ ಜೀವಿತಾವಧಿ ಕೇವಲ 4ರಿಂದ 7 ವರ್ಷಗಳಿಗೆ ಇಳಿಕೆಯಾಗುತ್ತದೆ. ಹಸುಗಳು 4ರಿಂದ 7 ವರ್ಷ ವಯಸ್ಸನ್ನು ತಲುಪಿದಾಗ ಸಾಕಷ್ಟು ಹಾಲು ಉತ್ಪಾದಿಸುವುದನ್ನು ನಿಲ್ಲಿಸುತ್ತವೆ ಮತ್ತು ಅನಾರೋಗ್ಯಕ್ಕೆ ತುತ್ತಾಗುತ್ತವೆ ಅಥವಾ ತೀವ್ರತರವಾದ ಗಾಯಗಳನ್ನು ಅನುಭವಿಸುತ್ತವೆ. ರೈತ ಇಂತಹ ಅನುತ್ಪಾದಕ ಪ್ರಾಣಿಗಳಿಗೆ ಆಹಾರವನ್ನು ನೀಡಲು ಬಯಸುವುದಿಲ್ಲವಾದ್ದರಿಂದ ಅಥವಾ ಪಶುವೈದ್ಯ ಚಿಕಿತ್ಸೆಯನ್ನು ಒದಗಿಸುವುದಿಲ್ಲವಾದ್ದರಿಂದ ಅವುಗಳನ್ನು ಸಾಯಲು ಬಿಟ್ಟಂತಾಗುತ್ತದೆ ಅಥವಾ ಕಸಾಯಿಖಾನೆಗೆ ಮಾರಾಟ ಮಾಡಿಬಿಡಲಾಗುತ್ತದೆ.
ಕಸಾಯಿಖಾನೆಗಳಿಗೆ ಮಾರಲ್ಪಟ್ಟಾಗ ಜಾನುವಾರುಗಳನ್ನು ಕಿಕ್ಕಿರಿದ ಟ್ರಕ್ಗಳಲ್ಲಿ ತುಂಬಿ ಸಾಗಿಸಲಾಗುತ್ತದೆ. ಗೋವುಗಳನ್ನು ಕಾನೂನುಬದ್ಧವಾಗಿ ಕೊಲ್ಲಬಹುದಾದ ರಾಜ್ಯಗಳನ್ನು ತಲುಪಲು ನಡೆಸುವ ಈ ಪ್ರಯಾಣ ಹಲವು ದಿನಗಳದ್ದಾಗಿರಬಹುದು. ಪ್ರಯಾಣದ ಉದ್ದಕ್ಕೂ ಜಾನುವಾರುಗಳಿಗೆ ಆಹಾರ ಅಥವಾ ನೀರನ್ನೂ ನೀಡದೆ ಅಮಾನವೀಯ ಪರಿಸ್ಥಿತಿಗಳಲ್ಲಿ ಸಾಗಿಸಲಾಗುತ್ತದೆ. dairy ಉದ್ಯಮವೇ ಗೋಮಾಂಸದ ಉದ್ಯಮಕ್ಕೆ ಸರಬರಾಜುದಾರ. ಕಸಾಯಿಖಾನೆ ತಲುಪುವ ಎಲ್ಲ ಹಸುಗಳು ಮತ್ತು ಎಮ್ಮೆಗಳು ಒಮ್ಮೆ ಹೈನುಗಾರಿಕಾ ಪ್ರಾಣಿಗಳಾಗಿದ್ದವುಗಳೇ. ತಮ್ಮ ಜೀವನದ ಉದ್ದಕ್ಕೂ ಕೆಟ್ಟ ಪರಿಸ್ಥಿತಿಗಳಲ್ಲೇ ಬದುಕಿ ಕೊನೆಗೆ ಕಟುಕರ ಕೈಯಲ್ಲಿ ನಿಷ್ಕರುಣೆಯಿಂದ ಕೊಲ್ಲಲ್ಪಡುತ್ತವೆ. ದೊಡ್ಡದಾದ ಡೇರಿಗಳಲ್ಲಿ ಮಾತ್ರ ಜಾನುವಾರುಗಳ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೆಯುತ್ತಿವೆಯೇ? ಇಲ್ಲ. 5 ಜಾನುವಾರುಗಳನ್ನು ಹೊಂದಿರುವ ರೈತರು ಸಹ ಅವುಗಳನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವುದು ಭಾರತದುದ್ದಕ್ಕೂ ವ್ಯಾಪಕವಾಗಿ ಕಂಡುಬರುತ್ತದೆ. ವಿವಿಧ ಅಂಶಗಳಿಗೆ ಅನುಗುಣವಾಗಿ ಜಾನುವಾರುಗಳ ಆಹಾರಕ್ಕಾಗಿ ಮತ್ತು ಅವುಗಳನ್ನು ನೋಡಿಕೊಳ್ಳಲು ಒಂದು ದಿನಕ್ಕೆ ಸರಾಸರಿ 50ರಿಂದ 100 ರೂಪಾಯಿಗಳ ಖರ್ಚಾಗುತ್ತದೆ. ವೆಚ್ಚಗಳನ್ನು ಸರಿದೂಗಿಸಲು ಮತ್ತು ಲಾಭ ಗಳಿಸಲು ತಮ್ಮ ಆರ್ಥಿಕ ಲಾಭಕ್ಕಾಗಿ ಜಾನುವಾರುಗಳನ್ನು ಕ್ರೌರ್ಯಕ್ಕೆ ಒಳಪಡಿಸುವುದು ಎಲ್ಲ ಗಾತ್ರದ dairy ಫಾರ್ಮ್ಗಳಲ್ಲೂ ನಡೆದು ಬಂದಿರುವ ಪರಿಪಾಠವಾಗಿದೆ. ಅನೇಕ ಸಂದರ್ಭಗಳಲ್ಲಿ ಜಾನುವಾರುಗಳನ್ನು ನೋಡಿಕೊಳ್ಳುವವರು ಅದಕ್ಕೆ ಅನಗತ್ಯವಾಗಿ ಹೊಡೆಯುವುದು, ಅಂಗಹಾನಿ ಮಾಡುವುದು ಮತ್ತು ಅವುಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಾರೆ. ಏಕೆಂದರೆ ಈ ತಿರುಗಿಬಿದ್ದು ಹೋರಾಡಲಾರದ ಪ್ರಾಣಿಗಳ ಮೇಲೆ ಪ್ರಾಬಲ್ಯ ಸಾಧಿಸುವುದು ಸುಲಭ. ಭಾರತದ ಆಹಾರ ನಿಯಂತ್ರಣ ಸಂಸ್ಥೆ FSSAI ನಡೆಸಿದ ರಾಷ್ಟ್ರವ್ಯಾಪ್ತಿ ಸಮೀಕ್ಷೆಯ ಅನುಸಾರ ಮೂವರಲ್ಲಿ ಇಬ್ಬರು ಭಾರತೀಯರು ಸೇವಿಸುವ ಹಾಲಿನಲ್ಲಿ ಇತರ ಕಲ್ಮಶಗಳೊಂದಿಗೆ ಡಿಟರ್ಜೆಂಟ್, ಕಾಸ್ಟಿಕ್ ಸೋಡಾ, ಯೂರಿಯಾ ಮತ್ತು ಪೇಂಟ್ ಇರುತ್ತದೆ. ಮಾರಾಟವಾಗುವ 68% ಹಾಲು FSSAI ನಿರ್ಧರಿತ ಮಾನದಂಡಗಳಿಗೆ ಅನುಗುಣವಾಗಿಲ್ಲ. 33 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಕಲಬೆರಕೆಗಳನ್ನು ಗುರುತಿಸಲು 1791 ಪ್ಯಾಕ್ ಮಾಡಿದ ಮತ್ತು ಪ್ಯಾಕ್ ಮಾಡದ ಹಾಲಿನ ಮಾದರಿಗಳನ್ನು ಪಡೆದು ಈ ಅಧ್ಯಯನವು ವಿಶ್ಲೇಷಿಸಿದೆ. ಕಲಬೆರಕೆ ವಸ್ತುಗಳ ಹೊರತಾಗಿ ಹಾಲಿನಲ್ಲಿ ಕ್ರಿಮಿನಾಶಕಗಳ ಉಳಿಕೆಗಳು, ಕೃತಕ ಬೆಳವಣಿಗೆಯ ಹಾರ್ಮೋನುಗಳು, ಪ್ರತಿಜೀವಕಗಳು ಹಾಗೂ ಕ್ಯಾಡ್ಮಿಯಂ ಮುಂತಾದ ಭಾರೀ ಲೋಹಗಳು ಇರುವುದು ತಿಳಿದುಬಂದಿವೆ. ಏಕೆಂದರೆ ಆಹಾರ ಅಥವಾ ಔಷಧವಾಗಿ ಹಸುವಿನ ದೇಹವನ್ನು ಪ್ರವೇಶಿಸುವ ಎಲ್ಲ ವಿಷಕಾರಿ ಪದಾರ್ಥಗಳು ಹಾಲಿನೊಳಗೆ ಹಾದು ಬರುತ್ತವೆ ಮತ್ತು ತಾವು ಕುಡಿಯುತ್ತಿರುವ ಹಾಲು ಆರೋಗ್ಯಕ್ಕೆ ಪೂರಕವಾಗಿದೆ ಎಂಬ ಸುಳ್ಳು ಕಲ್ಪನೆಯೊಂದಿಗೆ ಜನರು ಹಾಲನ್ನು ಸೇವಿಸುತ್ತಾರೆ. ಅಧ್ಯಯನಗಳು ಹಾಲಿನ ಸೇವನೆಯೊಂದಿಗೆ ಹಲವಾರು ರೋಗಗಳನ್ನು ಜೋಡಿಸಿವೆ. ಕೊಲೆಸ್ಟ್ರಾಲ್ ಮತ್ತು ಅನಾರೋಗ್ಯಕರ ಕೊಬ್ಬಿನ ಇರುವಿಕೆಯಿಂದಾಗಿ ಈ ರೋಗಗಳ ಪೈಕಿ ಹೃದಯದ ಕಾಯಿಲೆ ಮತ್ತು ಮಧುಮೇಹ ಬರುವ ಸಾಧ್ಯತೆ ಹೆಚ್ಚಾಗಿದೆ.
ಹಾಲು ಸೇವನೆ ನಿಲ್ಲಿಸುವ ವಿಷಯದಲ್ಲಿ ಇರುವ ಪ್ರಮುಖ ಆತಂಕವೆಂದರೆ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಲಭ್ಯತೆ. ಆದರೆ ಪ್ರಕೃತಿಯಲ್ಲಿನ ಇತರ ಎಲ್ಲ ಸಸ್ಯಾಹಾರಿಗಳಂತೆ ನಾವು ಕೂಡ ಸಸ್ಯ ಮೂಲಗಳಿಂದ ಈ ಪೋಷಕಾಂಶಗಳನ್ನು ಪಡೆಯಬಹುದು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಆರೋಗ್ಯವಾಗಿರಲು ಬೇಕಾಗುವ ಗರಿಷ್ಠ ಪ್ರೋಟೀನ್ ಪ್ರಮಾಣ ನಾವು ಸೇವಿಸುವ ಪ್ರೋಟೀನ್ನಲ್ಲಿರುವ ಕ್ಯಾಲೋರಿಗಳ ಸುಮಾರು 8% ಮಾತ್ರ. ಇದು ಕೂಡ ದೊಡ್ಡ ಸುರಕ್ಷತಾ ಅಂತರವನ್ನು ಒಳಗೊಂಡಿದೆ. ದಿನಕ್ಕೆ 2 ಅಥವಾ ಅದಕ್ಕಿಂತ ಹೆಚ್ಚು ಊಟ ಸೇವಿಸುವವರೆಗೂ ನಾವು ಸಾಕಷ್ಟು ಪ್ರೋಟೀನ್ ಪಡೆಯದೇ ಇರುವುದು ಅಸಾಧ್ಯ. ಏಕೆಂದರೆ ಎಲ್ಲ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳು ಪ್ರೋಟೀನ್ಗಳನ್ನು ಹೊಂದಿರುತ್ತವೆ. ಎಲ್ಲ ಜೀವ ಪ್ರಭೇದಗಳ ಪೈಕಿ ಮಾನವ ಮಾತ್ರ ಇನ್ನೊಂದು ಜೀವಿಯ ಹಾಲನ್ನು ಕುಡಿಯುತ್ತಾನೆ, ಅದೂ ಕೂಡ ಶೈಶವಾವಸ್ಥೆ ದಾಟಿದ ಮೇಲೂ. Sanjay Gandhi Post Graduate Institute of Medical Science ನಡೆಸಿದ ಇತ್ತೀಚಿನ ಅಧ್ಯಯನದ ಪ್ರಕಾರ 75% ಭಾರತೀಯರು ಲ್ಯಾಕ್ಟೋಸ್ ಅಸಹಿಷ್ಣುಗಳಾಗಿದ್ದಾರೆ. ಇದರ ಅರ್ಥ ಅವರಿಗೆ ಹಾಲುಗಳಲ್ಲಿನ ಲ್ಯಾಕ್ಟೋಸ್ ಅನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ. 2 ವರ್ಷ ವಯಸ್ಸಿನ ನಂತರ ಲ್ಯಾಕ್ಟೋಸ್ ಅನ್ನು ಜೀರ್ಣಿಸಿಕೊಳ್ಳಲು ಬೇಕಾದ ಕಿಣ್ವ ಲ್ಯಾಕ್ಟೇಸ್ ಅನ್ನು ದೇಹ ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದಿಸುವುದನ್ನು ನಿಲ್ಲಿಸುವುದು ಮಾನವರಲ್ಲಿ ಸಾಮಾನ್ಯ ವಿಷಯವಾಗಿದೆ. ಲ್ಯಾಕ್ಟೋಸ್ ಜೀರ್ಣವಾಗದ ಕಾರಣ ಇದು ಗ್ಯಾಸ್, ಹೊಟ್ಟೆ ಉಬ್ಬರ, ಇರಿಟೇಬಲ್ ಬಾವೆಲ್ ಸಿಂಡ್ರೋಮ್ ಮುಂತಾದ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ನೀವು ಪ್ರಾಣಿಗಳ ಮಾಂಸವನ್ನು ಖರೀದಿಸುವಾಗ ಹೇಗೆ ಆ ಪ್ರಾಣಿಗಳ ಕೊಲೆಯ ಭಾಗವಾಗುತ್ತೀರೋ, ಅಂತೆಯೇ ನೀವು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವಿಸಿದರೆ ನೀವು ಅಂತಹ ಕ್ರೂರತೆಯನ್ನು ಅಂಗೀಕರಿಸಿದರೂ ಅಥವಾ ಇಲ್ಲವಾದರೂ ಜಾನುವಾರುಗಳ ವಿರುದ್ಧ ತೋರಲಾಗುವ ಅಮಾನವೀಯ ವರ್ತನೆಗೆ ಹೊಣೆಗಾರರಾಗುತ್ತೀರಿ. ನೀವು ಈ ಅಮಾನವೀಯತೆಯ ಭಾಗವಾಗಿಯೇ ಮುಂದುವರಿಯುತ್ತೀರಾ ಅಥವಾ ನೀವು ಬದಲಾವಣೆ ತರುತ್ತೀರಾ? ಕ್ರೌರ್ಯ ಮುಕ್ತರಾಗಿ, ವೀಗನ್ ಆಗಿ.